ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಡಿಪೆಂಡೆನ್ಸಿ ಅಥವಾ ಅವಲಂಬನೆ ಅನ್ನೋ ಒಂದು ವಿಚಾರದ ಬಗ್ಗೆ ನನ್ನ ಅನಿಸಿಕೆನ ನಿಮ್ಮ ಹತ್ರ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ನಾನು ಅಥವಾ ಎಲ್ಲರೂ ಕೂಡ ಯಾವುದಾದ್ರೂ ಒಂದು ವಿಚಾರದ ಬಗ್ಗೆ ಅಥವಾ ಯಾರ್ದಾದ್ರೂ ಮೇಲೆ ಡಿಪೆಂಡ್ ಆಗೇ ಇರ್ತೀವಿ. ಡಿಪೆಂಡ್ ಅನ್ನೋದು ಒಂದು ಬೆಳಗಿನ ಕಾಫಿ ಇದ್ದಂತೆ, ಅಂದರೆ ಕುಡಿಲಿಲ್ಲ ಅಂದರೆ ಏನೋ ಒಂಥರ ಹಪ್ಪ ಹಪ್ಪಿ ಆಗ್ತಾ ಇರುತ್ತಲ್ಲ ಆ ಥರ. ಬೆಳಗ್ಗಿಂದ ಸಂಜೆ ತನಕ ಯಾರಾದರೂ ಒಬ್ಬರು ನಮಗೆ ಇರಲೇಬೇಕು ಜೊತೆಗೆ ಅನ್ನೋ ಒಂದು ಲೆವೆಲ್ ತನಕ ನಾವು ಹೋಗಿರ್ತೀವಿ. ನನ್ನ ಪ್ರಕಾರ ನಾವು ಯಾರ ಮೇಲೂ ಡಿಪೆಂಡ್ ಆಗದೇ ಇದ್ದರೆ ಅದು ತುಂಬ ಒಂದು ಅಭೂತಪೂರ್ವವಾದ ಸಂದರ್ಭ ನನ್ನ ಪ್ರಕಾರ. ಯಾಕಂದರೆ ಅವನಿಗೆ ಅಥವಾ ಅವಳಿಗೆ ತಮ್ಮಲ್ಲಿರೋ ಸಾಮರ್ಥ್ಯದ ಬಗ್ಗೆ ಅರಿವಾಗದೆ ಯಾರ ಮೇಲೂ ಡಿಪೆಂಡ್ ಆಗದೇ ಇದ್ದಾಗ. ಇವಾಗ ಎಲ್ಲರೂ ಇದ್ದಾಗ ನಾವು ಯಾರಾದ್ರ ಮೇಲೆ ಡಿಪೆಂಡ್ ಆಗ್ತೀವಿ, ಅದು ತೊಗೊಳಕ್ಕೆ, ಇದು ತೊಗೊಳಕ್ಕೆ, ಅಥವಾ ಅದನ್ನು ಕೇಳೋಕ್ಕೆ, ಇದನ್ನು ಕೇಳೋಕ್ಕೆ. ಯಾರೂ ಇಲ್ಲ ಅಂದಾಗ ನಮ್ಮಲ್ಲಿ ನಾವೇ ಸಮಸ್ಯೆನ ಅಥವಾ ಪರಿಹಾರನ ಕಂಡುಕೊಳ್ಬೇಕಾಗತ್ತೆ. ಆ ಸಾಮರ್ಥ್ಯ ನಮ್ಮಲ್ಲಿ ಇರುತ್ತೆ ಕೂಡ. ಈಗ ಒಬ್ಬ ವ್ಯಕ್ತಿ ಯಾರ ಮೇಲೂ ಡಿಪೆಂಡ್ ಆಗದೆ ಒಂದು ರೇಸಲ್ಲಿ ಭಾಗವಹಿಸ್ತಾನೆ ಅಂದ್ಕೊಳ್ಳಿ, ಅವನು ಸೋಲಿ ಗೆಲ್ಲಿ ಅದು ಅವನದೇ ಜವಾಬ್ದಾರಿ ಆಗಿರುತ್ತೆ. ಅಥವಾ ಅವನು ಯಾರ್ದಾದ್ರೂ ಮೇಲೆ ಡಿಪೆಂಡ್ ಆಗಿ ಆ ಸ್ಪರ್ಧೆಗೆ ಅವನು ಹೋದ ಅಂದರೆ ಅವನು ಗೆದ್ದರೂ ಕೂಡ ಅದು ಅವನ ಗೆಲುವಾಗಿರಲ್ಲ, ಸೋತರೆ ಕೂಡ ಅದು ಅವನ ಸೋಲಾಗಿರಲ್ಲ. ಆದರೆ ಅವನು ಯಾರ ಮೇಲೂ ಡಿಪೆಂಡ್ ಆಗ್ದೇ ಒಬ್ಬನೇ ಹೋದರೆ ಅವ್ನು ಗೆದ್ದರೆ ಕೂಡ ಆ ಗೆಲುವು ಅವನದೇ, ಸೋತರೂ ಕೂಡ ಆ ಸೋಲು ಅವನದೇ. ಇದರಿಂದ ಅವನು ಪಾಠ ಕಲಿತಾನೆ ಮತ್ತು ಮುಂದೆ ಹೇಗೆ ಹೋಗೋದು ಅನ್ನೋದನ್ನ ಅವನು ಅರ್ಥಕೊಳ್ತಾನೆ. ಹಾಗಾಗಿ ನಾವು ಆದಷ್ಟು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದನ್ನು ಬಿಟ್ಟು ನಮ್ಮಲ್ಲಿರೋ ಟ್ಯಾಲೆಂಟ್ ಅಥವಾ ಸಾಮರ್ಥ್ಯನ ಉಪಯೋಗಿಸ್ಕೊಳ್ಳೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನಮಗೆಲ್ಲನೂ ಗೊತ್ತಿರತ್ತೆ, ಏನು ಮಾಡಿದ್ರೆ ಏನಾಗುತ್ತೆ ಅಥವಾ ಏನು ಮಾಡಬಾರ್ದು, ನಾನು ಏನು ಆಗಬೇಕು, ಎಲ್ಲದ್ರ ಬಗ್ಗೆನೂ ಐಡಿಯಾ ನಮ್ಮ ಹತ್ರ ಇರುತ್ತೆ. ಆದರೆ ನಾವು ಒಂಥರ ಒಂದು ಲೋಕನ ಸೃಷ್ಟಿ ಮಾಡಿಟ್ಕೊಂಡಿರ್ತೀವಿ, ಅದು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗುವಂತಹ ಅಥವಾ ಅಂಥ ಸಂದರ್ಭಗಳನ್ನೇ ನಾವು ಹುಡ್ಕೊಳ್ತಾ ಇರ್ತೀವಿ. ನಮಗೆ ಎಲ್ಲದು ಈಸಿಯಾಗಿಡಬೇಕು, ಈಸಿಯಾಗಿ ಬಿಡಬೇಕು, ಎಲ್ಲದು ಸುಲಭವಾಗಿ ಸಿಗಬೇಕು ಅಥವಾ ಎಲ್ಲ ಕೆಲಸನೂ ಸುಲಭವಾಗಿ ಆಗಬೇಕು. ಈಗ ಒಂದು ವಸ್ತುನ ನಾವು ತೊಗೊಳ್ಬೇಕಂದ್ರೆ ಅದನ್ನು ನಾವು ತೊಗೊಂಡ್ರೆ ಎಷ್ಟು ಸಂತೋಷ, ಅದೇ ಇನ್ನೊಬ್ರ ಹತ್ರ ಪಡೆದುಕೊಂಡ್ರೆ ಅದು ನಮ್ಮ ಒಂದು ಸಂತೋಷದ ದಾರಿ ಆಗಿರಲ್ಲ ಅದು. ಹಾಗಾಗಿ ಎಲ್ಲದಕ್ಕೂ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದನ್ನು ಬಿಡಬೇಕು. ಈಗ ಒಬ್ಬ ವ್ಯಕ್ತಿ ಯಾರ ಮೇಲೂ ಡಿಪೆಂಡ್ ಆಗದೆ ಅವನ ಪಾಡಿಗೆ ಅವನಿದ್ದಾನೆ ಅಂದರೆ ಜನ ಏನು ಮಾತಾಡ್ತಾರೆ ಅಂದರೆ, ಅಪ್ಪ ಅವನೊಬ್ಬ ವೈರಾಗಿ ಇದ್ದಂಗೆ ಯಾರ ಮೇಲೂ ಡಿಪೆಂಡ್ ಆಗಲ್ಲ ಅಂತ. ಆಗಲಿ, ಜನ ಹಾಗೆ ಮಾತಾಡಲಿ, ಆದರೆ ಆ ವ್ಯಕ್ತಿಯ ಡಿಪೆಂಡೆಂಟ್ ಇಲ್ಲದೆ ಇರೋ ಬುದ್ಧಿ, ಅಂದರೆ ಯಾರ ಮೇಲೂ ಅವಲಂಬಿತ ಆಗದೇ ಇರೋ ಸಂತೋಷ ಅದು ಅವನಿಗೆ ಮಾತ್ರ ಗೊತ್ತಿರುತ್ತೆ.
ನಾನೇನು ಹೇಳ್ತೀನಿ ಅಂದರೆ, ನಮ್ಮ ಕೈಲಿ ಏನಾಗುತ್ತೋ ಅದನ್ನು ನಾವೇ ಓನಾಗಿ ಮಾಡಬೇಕು. ನನಗೆ ಗೊತ್ತು ಎಲ್ಲದನ್ನು ನಾವೇ ಮಾಡೋಕ್ಕೆ ಸಾಧ್ಯ ಇಲ್ಲ, ಕೆಲವೊಂದನ್ನು ನಾವು ಇನ್ನೊಬ್ಬರ ಸಹಾಯ ಪಡ್ಕೊಳ್ಳೇಬೇಕು. ಸಹಾಯ ಪಡ್ಕೊಳ್ಳೋದಕ್ಕೂ ಅವಲಂಬನೆಗೂ ತುಂಬ ವ್ಯತ್ಯಾಸ ಇದೆ. ಹಾಗಾಗಿ ಆದಷ್ಟು ನಾವು ನಮ್ಮ ಯೋಚನೆಗಳು ಅದು ಕೂಡ ನಮ್ಮದು ಸ್ವಂತ ಆಗಿರಬೇಕು. ಯಾರ ಮೇಲೂ ಅವಲಂಬನೆ ಆಗಿರುವಂಥ ಯೋಚನೆ ನಮ್ಮದಾಗಿರಬಾರ್ದು. ನಾವೇನೇ ಒಂದು ನಿರ್ಧಾರ ತಗೊಂಡ್ರೂ ಕೂಡ ಅದು ನಮ್ಮ ಸ್ವಂತದ್ದಾಗಿರಬೇಕು. ನಾವೇನೇ ಯೋಚನೆ ಮಾಡಿದ್ರೂ ಅದು ನಮ್ಮ ಸ್ವಂತದ್ದಾಗಿರಬೇಕು. ಹಾಗೆ ನಾವೇನೇ ಕೆಲಸ ಮಾಡೋದಿದ್ರೂ ಕೂಡ ನಾವು ಯಾರ ಮೇಲೂ ಡಿಪೆಂಡ್ ಆಗದೆ ನಾವೇ ಮಾಡಿದ್ರೆ ಅದರಲ್ಲಿ ಸಂತೋಷವೂ ಇರುತ್ತೆ, ಹಾಗೆ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟ ಹಾಗೆ ಕೂಡ ಆಗಲ್ಲ. ನಿಮ್ಮ ಅನಿಸಿಕೆ ಏನೋದನ್ನು ತಿಳಿಸಿ. Thank you.